ಮನೆಯ ಚಿನ್ನ ಮಾರಿ KRS ಕಟ್ಟಿರುವಂಥದ್ದು. ಅಂಥ ವಂಶದ ಕುಡಿ ಇವತ್ತು ಅಭ್ಯರ್ಥಿಯಾಗಿದೆ. ಇವರಷ್ಟೇ ಮೈಸೂರು ಕೊಡಗಲ್ಲಿ ಅವರು ಸೇವಕರಾಗಿ ಕೆಲಸ ಮಾಡಿ ಅವರು ಮುಂದೆ ಮಂತ್ರಿಯಾಗಿ ಬರುವಂಥದ್ದು ಅವಕಾಶಗಳಿದೆ.
ಅವಕಾಶ
ಕೊಡಗಿನಿಂದ 1 ಲಕ್ಷದ ಮೇಲೆ ಓಟು ಬರ್ತದೆ, ಅವರು 2.5 ಲಕ್ಷದ ಮೇಲೆ ಗೆಲ್ತಾರೆ. ಹಾಗೇನೆ ಇಡೀ ರಾಜ್ಯದಲ್ಲಿ 28 ಕ್ಷೇತ್ರಗಳು ಗೆದ್ದು 2025ಕ್ಕೆ BJP ಸರ್ಕಾರನೇ ಇರೋದು. ಈ ಸರ್ಕಾರ ಉಳಿಯಲ್ಲ, ಯಾವುದೇ ಅಭಿವೃದ್ಧಿ ಮಾಡಲಿಲ್ಲ.
ಒಳ್ಳೆಯದು. ನಮಸ್ಕಾರ ವೀಕ್ಷಕರೇ, ಇವತ್ತು ನಮಗೆ ಬಿಗ್ ಬೈಟ್ಸ್ನಲ್ಲಿ ವಿಶೇಷ ಕಾರ್ಯಕ್ರಮದಲ್ಲಿ ಸುಜಾ ಕುಶಾಲಪ್ಪನವರಿದ್ದಾರೆ. MLC ಆಗಿದ್ದಾರೆ. ಕೊಡಗಿನ ರಾಜಕೀಯ ಕ್ಷೇತ್ರದಲ್ಲಿ BJPಗೆ ತನ್ನದೇ ಆದಂಥ ದೊಡ್ಡದಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕಳೆದ 47 ವರ್ಷಗಳಿಂದ BJPಯ ಸಕ್ರಿಯ ಕಾರ್ಯಕರ್ತನಾಗಿ ದುಡಿದು ಇವತ್ತು MLC ಸ್ಥಾನವನ್ನು ಹೊಂದಿದ್ದಾರೆ. ಇವತ್ತು ಲೋಕಸಭಾ ಚುನಾವಣೆ ಇವರು ಮುಂದಿದೆ. ಸಾಕಷ್ಟು ಜನ ಅಭಿಮಾನಿಗಳು ಇವ್ರ ಜೊತೆಯಲ್ಲಿದ್ದಾರೆ. ದೊಡ್ಡ ಜವಾಬ್ದಾರಿಯನ್ನು ಕೂಡ ಪಕ್ಷ ಇವತ್ತು ಈ ಕ್ಷೇತ್ರಕ್ಕೆ ಇವರೇ ಸುಜಾ ಕುಶಾಲಪ್ಪನವರು ಕೊಟ್ಟಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮ ಬಿಗ್ ಬೈಟ್ಸ್ನಲ್ಲಿ ನಮಗೆ ಸುಜಾ ಕುಶಾಲಪ್ಪನವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಇವತ್ತು ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾಗೆ ಸ್ವಾಗತವನ್ನು ಬಯಸ್ತಾ ಜಗದೀಶ್ ಅವರು ಮತ್ತು ಅವರ ತಂಡದಾಗೆ ಸ್ವಾಗತವನ್ನು ಬಯಸ್ತೇನೆ.
ಸರ್, ತಾವು ನಾನು ಕಂಡ್ಕೊಂಡಂಗೆ ಕೇಳಿದ ಮಟ್ಟಿಗೆ ಸರ್, ಕಳೆದ 47 ವರ್ಷದಿಂದ BJPಯೇ ಇಲ್ಲದಂಥ ಪರಿಸ್ಥಿತಿಯಲ್ಲಿ ತಾವು ಪಕ್ಷವನ್ನು ಕಟ್ಟಿ ಇವತ್ತು ಅಪಾರವಾದಂಥ ಕಾರ್ಯಕರ್ತರನ್ನ ಪಡೆಯನ್ನು ಹೊಂದಿ ಜಿಲ್ಲೆಯಲ್ಲಿ ಸಮಗ್ರವಾದಂಥ ಪಕ್ಷವನ್ನು ಕಟ್ಟುವುದರ ಮೂಲಕ ಒಂದು ಒಳ್ಳೆ ಸಾಧನೆ ಮಾಡಿ ಜಿಲ್ಲೆಗೆ, ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಸಂದೇಶ ಕೊಟ್ಟಿದ್ದೀರಿ ಸರ್. ಆ ಸಂದರ್ಭದ ತುಣುಕುಗಳನ್ನ ಒಂಚೂರು ಹೇಳ್ಬೋದಾ ಅಂತೇಳಿ.
ಎಮರ್ಜೆನ್ಸಿ ಇದರಲ್ಲಿ ಆವಾಗ ಎಲೆಕ್ಷನ್ 77ರ ಎಲೆಕ್ಷನಲ್ಲಿ, ಲೋಕಸಭಾ ಎಲೆಕ್ಷನಲ್ಲಿ ನಾನು ರಾಜಕೀಯ ಕಾರ್ಯಕರ್ತನಾಗಿ ಸಭೆಗಳಿಗೆ ಹೋಗ್ತಾ ಇದ್ದೆ. ಅದಕ್ಕೆ ಪ್ರೇರಣೆ ನಮ್ಮ ಮಚ್ಚಾರಂಡ ಮಣಿಯಣ್ಣ, ನೆಲ್ಲಮಕ್ಕಳ ಶಂಭಣ್ಣ ಮತ್ತು ಡಾಕ್ಟರ್ ಎಂ ಚಂಗಪ್ಪನವರ ಪ್ರೇರಣೆ.
ಚಂಗ
ಆವಾಗ ನನಗೆ ಓಟಿಲ್ಲ.
ಒಟ್ಟು
ಯಾಕೆಂತ ಹೇಳಿದ್ರೆ 21 ವಯಸ್ಸಿಗೆ ಓಟು.
ಆಗ ಆಗಿತ್ತು 20 ವರ್ಷ
ಆವಾಗ 20 ವರ್ಷ ನನಗೆ. ಆ 20 ವರ್ಷದಲ್ಲಿ ರಾಜಕೀಯದಲ್ಲಿ ನಾನು ಆ ಹೋರಾಟ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಒಂದು 5 ಅವರ್ ಮುಂಚೆ ಮೆಸೇಜ್ ಬರೋದು, ಇಂಥಿಂಥ ಲೀಡ್ರ್ ಬರ್ತಾ ಇದ್ದಾರೆ ಅಂತೇಳಿ.
ಬರ್ತಾ ಇದ್ದಾರೆ, ಹೋಗ್ಬೇಕು, ಸೇರೋದು.
ಆಗ ಜನ ಹೋಗಿ ಸೇರೋದು ಎಲ್ಲ ಆಯ್ತಾಯಿತು. ಹಾಗೆ ರಾಜಕೀಯ ಪ್ರವೇಶ ಮಾಡಿ 77ರ ಚುನಾವಣೆಯಲ್ಲಿ ಜನಾರ್ದನ್ ಪೂಜಾರಿ ಪ್ರಥಮ ಬಾರಿಗೆ ಗೆದ್ದರು. ಅಲ್ಲಿಂದ ತದನಂತರದಲ್ಲಿ ರಾಜಕೀಯ ಹೋರಾಟದಲ್ಲಿ ಹುಡುಗರಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದೆ.
ಸಕ್ರಿಯವಾದರೆ
ಅಲ್ಲಿಂದ ತದನಂತರದಲ್ಲಿ 83ರ ಬರಪಳೆ ಯೋಜನೆ ಇರ್ಬೋದು, ಅದರಲ್ಲಿ ಹೋರಾಟದಲ್ಲಿ ಭಾಗಿಯಾಗಿದ್ದೇನೆ.
ಸರ್, ತಾವು ಜಿಲ್ಲಾಧ್ಯಕ್ಷರಾಗಿ ವಿವಿಧ ಸ್ಥಾನಮಾನಗಳನ್ನು ಪಡೆದು ಮತ್ತು ಪ್ರತಿ ಚುನಾವಣೆಯಲ್ಲಿ ಹಣಕಾಸಿನ ದೊಡ್ಡ ಜವಾಬ್ದಾರಿಯನ್ನು ತಾವು ನಿಭಾಯಿಸಿದ್ರಿ, ಅದರಲ್ಲೂ ಕೂಡ ಯಶಸ್ವಿಯಾದ್ರಿ. ಕಾರ್ಯಕರ್ತರು ತಮ್ಮ ಮಾತಿಗೆ ಗೌರವವನ್ನು ಕೊಡ್ತಾಯಿದ್ರು. ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯಕರ್ತರ ಪಡೆಯನ್ನು ನೀವು ಕಟ್ಟಿದ್ರಿ. ಇವಾಗ ಸರ್, ಪಕ್ಷ ನಿಮಗೆ ಆ ಒಂದು ಎಲ್ಲ ಸ್ಥಾನಮಾನಗಳನ್ನ ಗುರುತಿಸಿ ಒಂದು MLCಯ ಅವಕಾಶನೂ ಕೊಟ್ಟರು. ತಾವು ಈ ಜಿಲ್ಲೆಯ ಪ್ರತಿನಿಧಿಯಾಗಿ ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಎತ್ತಿದ್ರಿ. ಸರ್, ಆ ವಿಧಾನ ಪರಿಷತ್ತಿನ ಧ್ವನಿ ಸಂದರ್ಭದಲ್ಲಿ ಯಾವ್ಯಾವ ವಿಚಾರಗಳನ್ನು ಕೊಡಗಿನ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ?
ಇವತ್ತು ಅದೇ 85 ಸಂಘಟನೆಯಲ್ಲಿ ನಿರಂತರವಾಗಿದ್ದೇನೆ. ಕೊಡಗು ಜಿಲ್ಲೆಯಲ್ಲೆಲ್ಲ ಹೋರಾಟ ಮಾಡಿ ಅವತ್ತು ಏನು 2800 3000 ಚಿಲ್ಲರೆ ಓಟು ಇದ್ದದಂತ ಹೇಳಿ, ಅದು ಮಡಿಕೇರಿ ಇರ್ಬೋದು, ಸೋಮವಾರಪೇಟೆ ಇರ್ಬೋದು, ಆ ಹೋರಾಟದ ಮುಖಾಂತರ ಜನಸಂಘಟನೆ ಮಾಡಿ ಹಿಂದುತ್ವದ ಹೋರಾಟದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಶಕ್ತಿ ತುಂಬುವ ಕೆಲಸ ಮಾಡಿ ಅವತ್ತು ಯುವಕನಾಗಿ ಹಲವು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೇವೆ.
ಅನುಭವಿಸಿದ್ರಿ.
ಯಾಕೆ ಅಂತ ಹೇಳಿದ್ರೆ ಅವತ್ತು ಈ ಕಾಂಗ್ರೆಸ್ಸಿನ ದಬ್ಬಾಳಿಕೆ, ರೌಡಿಸಮು, ಪ್ರತಿಯೊಂದರಲ್ಲಿ ತೊಂದರೆಯನ್ನು ಕೊಟ್ಟು ಹಲವಾರು ಕೇಸುಗಳನ್ನು ಹಾಕಿಸ್ಕೊಂಡು ಜೈಲಲ್ಲೂ ಕೂತಿದ್ದೀನಿ ನಾನು. 2-3 ಸಾರಿ ಎರಡು ಪಕ್ಷಕ್ಕೋಸ್ಕರ, ಸಂಘಟನೆಗೋಸ್ಕರ ಜೈಲಲ್ಲಿ ಹಾಕಿ ಇದು ಮಾಡಿದ್ದಾರೆ ಹೋರಾಟದಲ್ಲಿ ಇವರ ಕುತಂತ್ರದಿಂದ.
ಪಕ್ಷಕ್ಕೋಸ್ಕರ, ಸಂಘಟನೆಗೋಸ್ಕರ.
ಹಾಗೆ ಇವತ್ತು ಪಕ್ಷದ ಆವಾಗ ಯಾವುದೇ ನಾನೊಂದು ಅಧಿಕಾರ ಇಲ್ಲ, ಆರ್ಡಿನರಿ ನಾನು ಸದಸ್ಯ ಅಷ್ಟೇ, ಕಾರ್ಯಕರ್ತ ಸದಸ್ಯ.
ಕಾರ್ಯಕರ್ತ, BJPಯ ಸಕ್ರಿಯ ಕಾರ್ಯಕರ್ತ.
ಆವಾಗ ಸಹಜೀವ ಸದಸ್ಯರು ಅಂತೇಳಿ 10,000 ಮೆಂಬರ್ಸ್ ಬಂತು. ಅದು ಕೇವಲ ಒಂದು ಕೊಡಗಿನಲ್ಲಿ ಒಂದು 10-15 ಜನ ಮಾತ್ರ. ಅಂಥ ಸದಸ್ಯವನ್ನು ತಗೊಂಡು ನಾನು ಹೋರಾಟದಲ್ಲಿ ಭಾಗಿಯಾಗಿ ಹಲವು ತೊಂದರೆಗಳನ್ನು ಅನುಭವಿಸಿ ಪಕ್ಷ ಸಂಘಟನೆಯಲ್ಲಿ ಯಾವುದೇ ಚುನಾವಣೆ 91ರಿಂದ ಬಂದ ಚುನಾವಣೆಯಲ್ಲಿ, ಅದು ಲೋಕಸಭಾ ಚುನಾವಣೆಯಲ್ಲಿ ಅಯೋಧ್ಯೆ ಇಶ್ಯೂ ಇರ್ಬೋದು, ಆ ಲೋಕಸಭಾ ಚುನಾವಣೆಯಲ್ಲಿ ವಿರಾಜಪೇಟೆ ಕ್ಷೇತ್ರದಲ್ಲಿ ನಮಗೂ ಮತ್ತು ನಮ್ಮ CK ಪೂವಪ್ಪನವರು ಆ ಭಾಗದಲ್ಲಿ ಅವ್ರ ಜವಾಬ್ದಾರಿ ತಗೊಂಡು, ಈ ಭಾಗದಲ್ಲಿ ನಾನು ಜವಾಬ್ದಾರಿ ತಗೊಳ್ತೇನೆ.
ಪೋಪ
ಹಾಗೆ ಜವಾಬ್ದಾರಿ ತಗೊಂಡು 91ರ ಎಲೆಕ್ಷನಲ್ಲಿ ನಾವು ಧನಂಜಯ ಕುಮಾರ್ನ ಮೊದಲ ಬಾರಿಗೆ ಆಯ್ಕೆ ಮಾಡಿ ಕಳಿಸಿದರು. ತದನಂತರದಲ್ಲಿ ಪುನಃ 94ರ ಚುನಾವಣೆಯಲ್ಲಿ 8ಕ್ಕೆ 8 ಕ್ಷೇತ್ರವು ನಾವು ಗೆದ್ದು, ವಿರಾಜಪೇಟೆಯಲ್ಲಿ ಬಸವರಾಜ್ 30 ದಿವಸಕ್ಕೆ ಅವ್ರನ್ನ
ಜಯಬೇರಿ ಬಾರಿಸಿದ್ರು, ಅಭ್ಯರ್ಥಿ ಕಣಕ್ಕಿಳಿಸಿದ್ರು.
ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿ ಅವರು ಆಯ್ಕೆಯಾಗಿ ಇದ್ದರು. ಮಡಿಕೇರಿಯಿಂದ DS ಮಾದಪ್ಪನವರು ಆದರು, ಸೋಮವಾರಪೇಟೆಯಿಂದ ರಂಜನಪ್ಪಚರವರು.
ಪಕ್ಷವರು
ಹಾಗೆ ಮಂಗಳೂರು ಕ್ಷೇತ್ರದಲ್ಲಿ 8ಕ್ಕೆ 8 BJP ಬಂತು. ಆವಾಗ ನಾವು ಯಾವುದೇ ಪದವಿ ಆರ್ಡಿನರಿ ಸದಸ್ಯ ಅಷ್ಟೇ, ಅಧಿಕಾರ ನಾವು ತಗೊಳ್ಳಿ, ಬೇರೆ ಇನ್ನೊಬ್ಬರನ್ನ ನಾವು ಪಕ್ಷದ ಜವಾಬ್ದಾರಿಯಲ್ಲಿ ಕೂರಿಸೋದು, ಅಧ್ಯಕ್ಷರು, ಉಪಾಧ್ಯಕ್ಷರು.
ಅಷ್ಟು ಯಾವುದೇ ಅಧಿಕಾರ ಇರಲಿಲ್ಲ, ಕೂರಿಸೋದು
ಯಾಕೆ ಅಂತ ಹೇಳಿದ್ರೆ ಆವಾಗ ಜವಾಬ್ದಾರಿ ತಗೊಳ್ಳೋಕೆ ಎಲ್ಲ ಹಿಂದೆ ನಿಲ್ತಾಯಿದ್ರು.
ಹಿಂದೆ ನಿಲ್ತಾಯಿದ್ರು,
ಯಾಕೆ ಅಂತ ಹೇಳಿದ್ರೆ ನಾಚಿಗೆ, ಮೈಕೇನೊಂದು ಕೂಡಿ ಒಂದು ದಿವಸ ಬಂದರೆ ಇನ್ನೊಂದು ದಿವಸ ಬರೋದಿಲ್ಲ ಈ ರೀತಿಲಿ.
ಬರೋದಿಲ್ಲ, ಆ ಪರಿಸ್ಥಿತಿ ಇತ್ತು.
ಆವಾಗ ಇಡೀ ಕೊಡಗು ಜಿಲ್ಲೆಗೆ 85ರಿಂದ ಓಡಾಡ್ತಾ ಇದ್ದುದು ಇಡೀ ನಮ್ಮ 47 78 ಡೀಸೆಲ್ ಇಂಜಿನ್ ಕಾರು. ಆಗಿನ ಕಾಲದಲ್ಲಿ ಇಡೀ ಕೊಡಗು ಜಿಲ್ಲೆ ಹಿಂದುತ್ವಕ್ಕಾಗಲಿ ಪಾರ್ಟಿಗಾಗಲಿ ಪ್ರತಿ ಓಡಾಡ್ತಾ ಇದ್ದಿದ್ದು ಇದು ವೆಹಿಕಲಲ್ಲಿ. ಒಂದು ನಮ್ಮ MK Narayanarao ಅವರು ಒಂದು ಲೈಟ್ ಕಂಬ ಇದ್ದರೂ ಸ್ಪೀಚ್ ಮಾಡ್ತಾರೆ ಕೇರಳ ಟೈಪಲ್ಲಿ. ಜನ ಕೇಳಬೇಕು, ಆ ಭಾರತೀಯ ಜನತಾ ಪಕ್ಷದ ಯಾವ ಸಿದ್ಧಾಂತ ಜನರಿಗೆ ಗೊತ್ತಾಗಬೇಕು.
ಅದು ಜನರಿಗೆ ಗೊತ್ತಾಗಬೇಕು,
ಸಂಸ್ಕೃತಿ, ಆಚಾರ ವಿಚಾರ, ಪದ್ಧತಿ, ಈ ದೇಶದಲ್ಲಿ ಒಂದೇ ಕಾನೂನು ಇರಬೇಕು, ರಾಷ್ಟ್ರದ ರಕ್ಷಣೆ ಬೇಕು, ಆಂತರಿಕ ಭದ್ರತೆ ಬೇಕು. ಈ ಥರದ ಅಯೋಧ್ಯೆಯ ಇಶ್ಯೂ ಯಾವಾಗ 1500 ವರ್ಷಗಳ ಹಿಂದೆ ಏನು ನಮ್ಮ ದೇವಸ್ಥಾನವನ್ನು ನಾಶ ಮಾಡಿದರು, ಅದನ್ನು ಪುನಃಸ್ಥಾಪನೆ ಮಾಡಿಸ್ಬೇಕು ಅಂತೇಳಿ ಅದೇ ಇದರಲ್ಲಿ ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಬಂದಂಥ ಇದು. ಆ ವಿಚಾರವನ್ನು ನಾವು ಅವರು ಭಾಷಣದಲ್ಲಿ ಹೇಳ್ತಾಯಿದ್ರು ಸಾರ್ವಜನಿಕ ಸಭೆಗಳಲ್ಲಿ.
ಸಾರ್ವಜನಿಕ ಸಭೆಗಳು
ಹಾಗೆ ಪಕ್ಷ 96ರಲ್ಲಿ 8ಕ್ಕೆ 8 ಬಂತು. ತದನಂತರದಲ್ಲಿ ನಮಗೆ ಆ 91ರಿಂದ ಸವಲತ್ತುಗಳು, ಆವಾಗ ಯಾರು ಈ ಕೊಡಗಿನಲ್ಲಿ ಸವಲತ್ತು ಕೇಳುವರಿಲ್ಲ.
ಇರಲಿಲ್ಲ,
ಯಾಕೆ ಅಂತಂದರೆ ಒಂದೊಂದು ಸ್ಪಿರಿಟ್ ಹಿಂದುತ್ವ, ಇದರಲ್ಲಿ ದೇಶದ ಬಗ್ಗೆ ಚಿಂತನೆ. ಯಾಕೆ ಅಂತ ಹೇಳಿದ್ರೆ ಕೊಡಗು ಜಿಲ್ಲೆಯಲ್ಲಿ ಜನರಲ್ ಕೊಟ್ಟಂಥ ಜನರಲ್ ಕಾರ್ಯಪ್ಪ, ಜನರಲ್ ತಿಮ್ಮ, ಹಲವು ಬ್ರಿಗೇಡರು, ಕರ್ನಲ್ ಮತ್ತು ಸೈನಿಕರು ಕೊಟ್ಟಂಥ ಇದು ದೇಶ ಪ್ರೇಮಿ ಅಂತ ಕೊಡಗು ಜಿಲ್ಲೆ.
ಮಹನೀಯರು
ಆದ್ದರಿಂದ ಅವರಿಗೆ ರಾಷ್ಟ್ರದ ಬಗ್ಗೆ ಹೆಚ್ಚು ಅಭಿಮಾನ, ಪ್ರೀತಿ. ಹಾಗಾಗಿ ಜನರು ಭಾರತೀಯ ಜನತಾ ಪಕ್ಷ ಸಪೋರ್ಟ್ ಮಾಡ್ತಾಯಿದ್ರು. ಹಾಗೆಯೇ ನಮಗೆ 95ರಿಂದ MLA ಬಂದಾಗ ಪ್ರತಿ ಸರ್ಕಾರದ ಸವಲತ್ತು, ರೋಡು ಗೂಡು, ರಸ್ತೆ ಗಿಸ್ತೆ ಅಭಿವೃದ್ಧಿ ಆಗಲಿ ಕೊಡ್ತಾಯಿದ್ವು. ಅದಕ್ಕಿಂತ ಮುಂಚೆ ಯಾವುದೇ ಇದಿರಲಿಲ್ಲ.
ಸಿಗ್ತಾ ಇರಲಿಲ್ಲ.
ತದನಂತರ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, RMC ಅದೆಲ್ಲ ಒಂದೊಂದಾಗಿ ನಮ್ಮ ಕೈಗೆ ಸಿಗ್ತಾ ಬಂತು. ಮತ್ತು ಅಲ್ಲಿಂದ ನಮಗೆ ಸರ್ಕಾರನೂ ಬರಲಿಕ್ಕೆ ಹಿಡಿದು 2006ರಲ್ಲಿ ನಾವು ಜಾಯಿಂಟಾಗಿ ಯಡಿಯೂರಪ್ಪನವರು ಮತ್ತು ನಮ್ಮ
JDS ಮತ್ತು BJP ಕುಮಾರಸ್ವಾಮಿ ಅಧಿಕಾರ ನಡೆಸ್ತಾ
ಕುಮಾರಸ್ವಾಮಿಯವರು ಅಧಿಕಾರ ಬಂದರು. ಅಧಿಕಾರ ಬಂದ ಮೇಲೆ ಅಭಿವೃದ್ಧಿ ಕಾರ್ಯಗಳಲ್ಲಿ ನಮ್ಮ ಪಕ್ಷ ಸಕ್ರಿಯವಾಗಿ ಪಕ್ಷ ಬೆಳೆಯಿತು, ಸಂಘಟನೆ ಬೆಳೆಯಿತು.
ಸಕ್ರಿಯವಾಗಿ
ಹಾಗೆಯೇ 2008ರಿಂದ ಭಾಳ ಅಭಿವೃದ್ಧಿಯನ್ನು ಕೊಡಗು ಜಿಲ್ಲೆಯಲ್ಲಿ ಕಂಡಿದ್ದೇವೆ.
ಕೊಡಗೆ ಕಾಣುವಂತಾಯಿತು.
ಇಬ್ಬರು ಶಾಸಕರುಗಳು, ನಮ್ಮ MP ಎಲ್ಲ ಸೇರಿ ಎಲ್ಲ.
ಎಲ್ಲವೂ ಕೂಡ BJP ಮಯ
ಯಾಕೆ ಅಂತ ಹೇಳಿದ್ರೆ ಯಾವುದೇ ಇದನ್ನು ನಾವು ಇಲ್ಲಿ ಯಾರು ಚುನಾಯಿತ ಪ್ರತಿನಿಧಿಗಳು, ಶಾಸಕರು, ಬೋಪಯ್ಯನವರು, ರಂಜರು, ಯಾವುದು ಪ್ರಸ್ತಾಪ ಮಾಡ್ತಾಯಿದೆ ಅದನ್ನೆಲ್ಲ ಈ ಕೊಡಗು ಜಿಲ್ಲೆಗೆ ಹೈಯೆಸ್ಟ್ ಇವನ್ ಕಾಂಕ್ರೀಟ್ ರಸ್ತೆ ಕಂಡಿದೆ BJP ಸರ್ಕಾರ ಇದ್ದಾಗ.
ಅನುಷ್ಠಾನ ಆಗಿದೆ ಅವಧಿಯಲ್ಲಿ.
ಅದು ಜನ ತಿಳ್ಕೊಳ್ಳಿ, ಮೆಮೊರಿ ಹಿಂದಕ್ಕೆ ಹೋಗಲಿ.
ಹೋಗಲಿ, ಕಾಂಕ್ರೀಟ್ ರಸ್ತೆ ಅಂತ ಹೇಳಿದ್ರೆ BJP ತೋರಿಸ್ಕೊಟ್ಟಿದ್ದು
ಯಾವುದೋ ಒಂದು BJP ತಂದು ತೋರಿಸ್ಕೊಟ್ಟಿದ್ದು. ಗಲ್ಲಿ ಗಲ್ಲಿಗಳಲ್ಲಿ, ಕಾಲೋನಿ ಅಲ್ಲಿ ಎಲ್ಲ ಕಾಂಕ್ರೀಟ್ ರಸ್ತೆ BJPಯವರು ತೋರಿಸ್ಕೊಟ್ಟಿದ್ದು. ಹಾಗೆಯೇ ಇವತ್ತು ಸಬ್ಸಿಡಿ ರೈತರಿಗೆ ಕೊಡುವಂಥ ಇದರಲ್ಲಿ ಆ ಸ್ಪ್ರಿಂಕ್ಲರ್ ಪೈಪು ಯಾವುದೋ ಕಂಪನಿದು ಆಗ್ತಾ ಬರ್ತಾಯಿದ್ದು, ಕ್ವಾಲಿಟಿ ಇಲ್ಲದೆ. ಆದರೆ ಪರ್ಟಿಕ್ಯುಲರ್ ಇಂಥದೇ ಕಂಪನಿ ಬೇಕು ಅಂತೇಳಿ ಇವರು ಇಂಪ್ಲಿಮೆಂಟ್ ಮಾಡ್ತಾಯಿದ್ರು, ರಂಜನಪ್ಪ ಚೂರು, KG ಬೋಪಯ್ಯನು.
ಮಾಡ್ತಾಯಿದ್ರು.
ಈ ರೀತಿ ಪ್ರಾಮಾಣಿಕವಾಗಿ ಕೆಲಸ ಸಂಘಟನೆಯಲ್ಲಿ ಮಾಡ್ಕೊಂಡು ಬಂದರು.
ಹಾಗೆ ನಾವು ಅವರಿಗೆ ಕೈ ಜೋಡಿಸ್ಕೊಂಡು ನಾವು ಬಂದೆವು. ಆವಾಗ ಪಕ್ಷದಲ್ಲಿ ಪ್ರತಿಯೊಂದು ಚುನಾವಣೆಯಲ್ಲೂ ಸಹ ನಮಗೆ ಜವಾಬ್ದಾರಿ ಕೊಡ್ತಾಯಿದ್ರು. ಅದು 91 ಇರ್ಬೋದು, 95 ಇರ್ಬೋದು, ಇನ್ನು ಲೋಕಲ್ ಎಲೆಕ್ಷನ್ ನಾವು ಯಾವುದೇ ಪಕ್ಷದ ಪೋಸ್ಟ್ ಇರಲಿಲ್ಲ, ಬರೀ ಆರ್ಡಿನರಿ ಜವಾಬ್ದಾರಿ ನಮಗೆ.
ಎನಿ ಚುನಾವಣೆ ಪೋಸ್ಟ್ ಇಲ್ಲ, ಆದರೂ ಜವಾಬ್ದಾರಿ ನಿಮಗೆ,
ಆ ಚುನಾವಣೆ ಬಂತು ಅಂತ ಹೇಳಿದ್ರೆ ಸುಜಾ ಬರ್ತದೆ.
ಜವಾಬ್ದಾರಿ ಆಟೋಮೆಟಿಕ್ಕಾಗಿ ಬರ್ತಾಯಿತ್ತು. ಹಾಂ,
ಆ ರೀತಿ ನಾವು ಕೆಲಸ ಮಾಡಿ ಸಂಘಟನೆಯನ್ನು ಮಾಡಿದಂತ ಇತ್ತು.
ಬೆಳೆದು ನಿಲ್ಲಿಸಿದ್ರಿ,
ಇವತ್ತು ನಾವು 35 ವರ್ಷ ಕಳೆದ ಮೇಲೆ 2014ರಲ್ಲಿ ನಾನು MLC ಚುನಾವಣೆಗೆ ಆಕಾಂಕ್ಷಿ ಕೇಳಿದೆ. ಆದರೆ ನನಗೆ ಪಕ್ಷ ನನ್ನ ಮೆರಿಟ್ ಮೇಲೆ ನನ್ನ ಗುರುತು ಮಾಡಿ ನನಗೆ ಕೊಟ್ಟರು ಸೀಟು.
ಕೊಟ್ಟರು.
ಆದರೆ ಈ ತಾಂತ್ರಿಕ ಕಾರಣಗಳಿಂದ, ಈ ಕಾಂಗ್ರೆಸ್ಸಿನ ಕುತಂತ್ರದಿಂದ ನಮ್ಮ ಇದು ನಾಮಿನೇಷನ್ ಅವಕಾಶ ಆಗಲಿಲ್ಲ.
ತಾಂತ್ರಿಕ ಕಾರಣದಿಂದ ಮುಂದುವರಿಕೆ ಆಗಲಿಲ್ಲ, ಅವಕಾಶ ಆಗಲಿಲ್ಲ,
ಅದಕ್ಕೆ ತಮ್ಮ ಸುನಿಲ್ ಸುಬ್ರಹ್ಮಣ್ಯನ ಆಯ್ಕೆ ಮಾಡಿ ಕಳಿಸಿದವು.
ಅವಕಾಶ ಆಯಿತು,
ತದನಂತರದಲ್ಲಿ ಪುನಃ ಕಳೆದ MLCದಲ್ಲಿ ನಮಗೆ ಪುನಃ ಅವರು ಕೊಟ್ಟರು.
ಅವಕಾಶ
ಹಿರಿತನದ ಮೇಲೆ ಪಕ್ಷಕ್ಕಾಗಿ ಹಲವು ಸಂಘಟನೆ ಮಾಡಿದ್ದಾರೆ, ಹಲವು ತೊಂದರೆಗಳನ್ನು ಅನುಭವಿಸಿದ್ದಾರೆ.
ದುಡ್ದಿದ್ದಾರೆ, ಅನುಭವಿಸಿದ್ದಾರೆ.
ಈ ರೀತಿಯಾಗಿ ಸಂಘಟನೆ ನಮಗೆ ವಯಸ್ಕಾಲದಲ್ಲಿ ಕೊಟ್ಟರು.
ಒಂದು MS
ಅದು ನಾನು RSS ಸಂಘಟನೆಗೂ, ಹಿಂದೂ ಸಂಘಟನೆಗೂ, ಭಾರತೀಯ ಜನತಾ ಪಕ್ಷ ನಾನು ಧನ್ಯವಾದ ಅರ್ಪಿಸ್ತೇನೆ. ಯಾಕೆ ಗುರುತು ಮಾಡಿ ಕೊಟ್ಟಿದ್ದಾರೆ ಅವರು, ಅದು ನಮ್ಮ ಸೇವೆಯನ್ನು ಗುರುತಿಸಿ ಕೊಟ್ಟಿದ್ದಾರೆ.
ಗುರುತಿಸಿದ್ದಾರೆ, ನಿಮ್ಮ ಸೇವೆಯನ್ನು ಗುರುತಿಸಿದ್ದಾರೆ,
ಅದು ಮುಖ್ಯವಾಗಿ RSS ಅವರು, ಅದು ನನಗೆ ಹೆಮ್ಮೆ ಇದೆ.
ಹೆಮ್ಮೆ ಇದೆ ಸರ್. ತಾವು ಈಗ MLC ಆದ್ರಿ, ಕ್ಷೇತ್ರದಿಂದ ಪ್ರತಿನಿಧಿ ಆದ್ರಿ ಸರ್. ವಿಧಾನಸಭೆಯಲ್ಲಿ ಕೆಲವು ಕೊಡಗಿಗೆ ಸಂಬಂಧಪಟ್ಟಾಗ ಯಾವ್ದಾದ್ರು ಒಂದು ಧ್ವನಿ ಎತ್ತಿದ್ದು ನಿಮಗೆ ಅನುಭವ?
ನಾನು ಮೊದಲನೇದಾಗಿ ಇಲ್ಲಿಯ ಪರಿಸರ, ಯಾಕೆ ಅಂತ ಹೇಳಿದ್ರೆ ಈಗ ತಾನೇ ನೋಡ್ಬೋದು ಈ ಪರಿಸರ.
ವನ್ಯಜೀವಿ ಮಾನವ ಸಂಘರ್ಷ,
ಯಾಕೆ ಅಂತ ಹೇಳಿದ್ರೆ ಇವತ್ತು ಕ್ಲೈಮೇಟ್ ಹೇಗಿದೆ, ಇವತ್ತು ಕ್ಲೈಮೇಟ್ ಭಾಳ ಹಾಳಾಗಿದೆ.
ಹೌದು,
ಇವತ್ತು ಡಿಗ್ರಿ 37 ಡಿಗ್ರಿ ಕೊಡಗಿನಲ್ಲಿ.
ಅಲ್ಲಿಗೆ ಬಂದು ತಲುಪಿದೆ,
ಕೊಡಗು ಭಾಳ ಹಿಂದೆ ಮುಂಚಿನ ಕಾಲದಲ್ಲಿ AC fan ಅವಶ್ಯಕತೆ ಇರಲಿಲ್ಲ.
ಬೇಕಾಗಿತ್ತಿಲ್ಲ,
ಆದರೆ ಮೊದಲನೇ ಬಾರಿಗೆ ನಾನು ಈ ಕನ್ವರ್ಷನ್ಗೆ ಅಬ್ಜೆಕ್ಷನ್ ಮಾಡಿದೆ.
ಮಾಡಿ
ಯಾಕೆ ಅಂತ ಹೇಳಿದ್ರೆ ಇವತ್ತು ಕನ್ವರ್ಷನ್ ಮಾಡಿ ರಿಸಾರ್ಟಲ್ಲಿ ಆಗಿ ಇವತ್ತು ಇಲ್ಲಿದ ಪರಿಸರನೇ ಹಾಳಾಗಿದೆ, ಕ್ಲೈಮೇಟ್ ಹಾಳಾಗಿದೆ, ಕಾಡುಗಳೆಲ್ಲ ನಾಶ ಆಯ್ತಾ ಇದೆ.
ಕಾಡುಗಳೆಲ್ಲ ನಾಶ ಆಗಿದೆ,
ಯಾಕೆಂತ ಹೇಳಿದ್ರೆ ಇದನ್ನು ಈಗ ನಾವು ಅನುಭವಿಸ್ತಾ ಇದ್ವಿ, ರಾಜನೂ ಅನುಭವಿಸ್ತಾ ಇದೆ.
ಅನುಭವಿಸ್ತೀವಿ. ಹೌದು,
ಇವತ್ತು ಕುಡಿಯೋಕ್ಕೆ ನೀರಿಲ್ಲ, ಕೊಡಗಿನಲ್ಲಿಯೂ ಇಲ್ಲ, ಟ್ಯಾಂಕರಲ್ಲಿ ಸಪ್ಲೈ ಮಾಡುವಂಥ ವ್ಯವಸ್ಥೆ ಇದೆ.
ನೀವು ಆ ಪರಿಸ್ಥಿತಿಗೆ ಬಂದು ತಲುಪಿದೆ.
ಮೈಸೂರು, ಬೆಂಗಳೂರು ಇದ್ದ ಕಡೆ ಎಲ್ಲ ನೀರಿನ ಅಭಾವ ಇದೆ. ಕಾರಣ ಇದಕ್ಕೆ ಈಗ ಪರಿಸರ ಉಳಿದರೆ ಮಾತ್ರ ಮಳೆಗಳೇ ಬರುವಂಥದ್ದು.
ಕೊಡಗಿಂದಾಗಿ ಅಷ್ಟು ಸಮಸ್ಯೆ ಆಗ್ತಾಯಿದೆ ಅಲ್ಲಿ.
ಇವತ್ತು ಗದ್ದೆಗಳು ನಡ್ತಾ ಇಲ್ಲ, ಅದರ ಬಗ್ಗೆನೂ ನಾನು ಹಾಕಿದ್ದೇನೆ.
ಹೌದು, ಪ್ರಸ್ತಾಪ
ಯಾರು ಅದರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಇಷ್ಟಕ್ಕಿಂತ ಇದ್ದ ಯಾವ ಇದು ಪಕ್ಷದವರು ಧ್ವನಿ ಎತ್ತಲಿಲ್ಲ.
ಧ್ವನಿ
ಗದ್ದೆಗಳಿಗೆ ನೆಡಬೇಕು, ಅದಕ್ಕೆ ಸಬ್ಸಿಡಿ ಕೊಡಬೇಕು ಸರ್ಕಾರ.
ಅಂತೇಳಿ ಪ್ರಸ್ತಾಪ. ಹ್ಞೂ,
ಆ ಸಬ್ಸಿಡಿ ಕೊಟ್ಟರೆ ಗದ್ದೆ ನೆಟ್ಟರೆ ಇಲ್ಲಿ ಮಾಯ್ಶ್ಚರ್ ಮೇ ಗಂಟೆ ಇರ್ತದೆ, ಒಂದಡಿ ಕಳೆದ್ರೆ ಮೇ ಗಂಟೆ.
ಹೌದು
ಆಗ ಏನು ಹವಾಮಾನ ಇದಾಗಿ ಮಳೆ ಬರ್ತದೆ.
ಹೌದು ಹೌದು, ಬರ್ತೈತಿ,
ಮುಂಚೆಲ್ಲ ಕರೆಕ್ಟಾಗಿ ಮಳೆ ಬರ್ತಾಯಿತ್ತು, ವಾಟರ್ ಸೋರ್ಸ್, ಜಲ, ಇದು ಅಂತರ್ಜಲ ಇತ್ತು.
ಅಂತರ್ಜಲ ಇತ್ತು,
ಇವಾಗ ಎಲ್ಲಿ ಅಂತರ್ಜಲ ಇದೆ? ಜಲನೇ ಕಾಣೋದಿಲ್ಲ ನಾವು ಮಳೆಗಾಲದಲ್ಲಿ.
ಆ ಪರಿಸ್ಥಿತಿ
ಮತ್ತು ಒಂದು ಶುಂಠಿನ ಗದ್ದೆಯಲ್ಲಿ ನಡೋದನ್ನು ಬ್ಯಾನ್ ಮಾಡಬೇಕು, ಮಾಡಲೇಬೇಕು.
ಬ್ಯಾನ್ ಮಾಡಲೇಬೇಕು.
ಯಾಕೆಂದರೆ ಶುಂಠಿ ಈ ಇದಕ್ಕೆ ಮಾರಕ, ಮಣ್ಣಿಗೂ ಎರೆಹುಳಗಳು ಯಾವುದು ಮಣ್ಣನ್ನು ಫಲವತ್ತತೆ ಮಾಡ್ತದೆ ಅದನ್ನು ನಾಶ ಮಾಡ್ತದೆ.
ಎಲ್ಲದಕ್ಕೂ ಕೂಡ ಬೆಳೆ ನಾಶ ಮಾಡ್ತಾರೆ.
ಬಾಣೆಗಳನ್ನೇ ನಡಲಿ, ಅದಕ್ಕೇನು ಅಬ್ಜೆಕ್ಷನ್ ಇಲ್ಲ, ತೋಟ ಇರಲಿ ನಡೀಲಿ. ಆದರೆ ಗದ್ದೆ ಆಗಬಾರ್ದು.
ಭತ್ತದ ಗದ್ದೆಲ್ಲ ಆಗಬಾರ್ದು,
ಗದ್ದೆಯಲ್ಲಿ ಬಂದರೆ ಆಗಿದ್ರೆ ಈ ಮಳೆಗಾಲದಲ್ಲಿ ಇದ್ದ ನೀರೆಲ್ಲ ಹೊರಟು ಹೋಯ್ತದೆ, ನೀರೇ ನಿಲ್ಲೋದಿಲ್ಲ.
ಹೋಗ್ತದೆ. ಆ ಪರಿಸ್ಥಿತಿ ಬಂದಿದೆ.
ಆ ನೀರು ಎಲ್ಲಿ ಜೂನ್ ಜುಲೈ ಇಲ್ಲಿ ಅಂದರೆ ಮಳೆಗಾಲ ಕಂಟಿನ್ಯೂಸ್ ಹೊಡಿತದೆ. ಗದ್ದೆ ನೆಟ್ಟರೆ ನೀರು ನಿಲ್ತದೆ ಅಲ್ಲಿ.
ಹೌದು,
ಆ 3 ತಿಂಗಳು 4 ತಿಂಗಳು ನೀರಿರ್ತದೆ. June, July, August, September, October, November, December ಗಂಟು ತೇವಾಂಶ ಇರ್ತದೆ, ಅಲ್ಲೇ ಆಗಿರುತ್ತೆ.
ತೇವಾಂಶ ಹಾಗೇ ಇರ್ತದೆ.
ಇದರಿಂದ ಹವಾಮಾನನೂ ಚೆನ್ನಾಗಿರ್ತಾಯಿತ್ತು.
ಹೌದು
ಇವತ್ತು ಹವಾಮಾನ ಹೊರಗಡೆ ಸಿಟಿ ಟೈಪ್ ಆಗಿದೆ.
ಹೌದು,
ಅದಕ್ಕೆಲ್ಲ ನಾನು ಇಶ್ಯೂ ಎತ್ತಿದ್ದೀನಿ, ಅದಕ್ಕೂ ಚರ್ಚೆಯಲ್ಲಿದೆ. ಮುಂದಿನ ದಿನಗಳಲ್ಲಿ ಈ ಪರಿಸ್ಥಿತಿ ನೋಡಿದಾಗ ಗದ್ದೆಗೆ ಸಬ್ಸಿಡಿ ಕೊಡುವಂತಾಗಿದೆ.
ಮುಂದಿನ ಅದು ಅರ್ಥ ಆಗುತ್ತೆ.
ಯಾಕೆಂದರೆ ಪಕ್ಕದ ಕೇರಳದಲ್ಲಿ ಕೊಡ್ತಾರೆ.
ಕೊಡ್ತಾ ಇದ್ದಾರೆ ನಿಜ.
ನಾವು ಇನ್ನೊಂದು ರಾಜ್ಯವನ್ನು ನೋಡಿ ಕಲಿಯೋದಲ್ಲ, ನಮ್ಮ ರಾಜ್ಯದಲ್ಲಿ ನಾವೇ ಒಂದು ಇದಕ್ಕೆ ಸೊಲ್ಯೂಷನ್ ಕಂಡುಹಿಡಿಬೇಕು.
ಅಲ್ಲ, ನಮ್ಮಲ್ಲೇ ಆಗಬೇಕು
ಅಭಿವೃದ್ಧಿಗೆ ಯಾವ ರೀತಿ ಮಾಡಬೇಕು, ಮುಂದಾಲೋಚನೆ. ನಾವು 100 ವರ್ಷಕ್ಕಿರೋ ಮುಂದಾಲೋಚನೆ ನಾವು ಯಾವುದಾದ್ರು ಒಂದು ಯೋಜನೆಗಳನ್ನು ತಯಾರು ಮಾಡಬೇಕು.
ಸರ್. ತಾವು ಸುದೀರ್ಘವಾದಂಥ ತಮ್ಮ ರಾಜಕೀಯ ಚಟುವಟಿಕೆಗಳು ಇದೆಲ್ಲ ಆಯಿತು ಸರ್. ಈಗ ಪ್ರಸ್ತುತ ನಿಮಗೂ ಕೂಡ ದೊಡ್ಡ ಪ್ರತಿಷ್ಠೆ ಇದೆ. ತಾವು ಈ ಕ್ಷೇತ್ರದಲ್ಲಿ ಒಂದು MLC ಆಗಿ ದೊಡ್ಡ ಜವಾಬ್ದಾರಿ ನಿಭಾಯಿಸ್ತಿದ್ದೀರಿ ಸರ್. ರಾಜರನ್ನ ತಾವು ಕ್ಯಾಂಡಿಡೇಟ್ ಆಗಿ ಈ ಸರಿ ಪಕ್ಷ ಕೊಟ್ಟಿದೆ, ತಾವು ಕೂಡ ಏನು ಯದುವೀರೊಟ್ಟಿಗೆ ಸಕ್ರಿಯವಾಗಿ ತೊಡ್ಕೊಂಡಿದ್ದೀರಿ ಸರ್. ಕ್ಷೇತ್ರದಲ್ಲಿ ವಿಶೇಷವಾಗಿ ಕೊಡಗು ಕ್ಷೇತ್ರದಲ್ಲಿ ಅಭ್ಯರ್ಥಿಗೆ ಯಾವ ರೀತಿ ಒಲವು ಆಗ್ತಾಯಿದೆ ಸರ್? ತಮಗೆ ಈ ಒಂದು ರಾಜ್ಯದಲ್ಲಿ ಗೆಲುವು ಯಾವ ರೀತಿ ಸಿಗ್ಬೋದು ಅಂತೇಳಿ ಲೋಕಸಭಾ ಚುನಾವಣೆ
ನಾವು ಮುಂಚೆ ಎಲ್ಲ ಅಧಿಕಾರಕ್ಕೆ ಬರುವಂಥ ಮುಂಚೆ ಸಿದ್ಧಾಂತದ ಮೇಲೆ ಹೋರಾಟ ಮಾಡ್ತಾಯಿದ್ದೆವು, ಹೋರಾಟ ಜನಮನ್ನಣೆ ಗೆಲ್ತಾಯಿದ್ವು. ನಮ್ಮ ಮ್ಯಾನಿಫೆಸ್ಟೋಲ್ಲಿ ಏನಿದೆ ಆ ಮ್ಯಾನಿಫೆಸ್ಟೋಗಳನ್ನು ನಾವೆಲ್ಲ 98 ಭಾಗ ಆ ಮ್ಯಾನಿಫೆಸ್ಟೋ ಪೂರೈಸ್ತೇವೆ.
ಪೂರೈಸಿದೆ
ಹಾಗೆ ಅಭಿವೃದ್ಧಿಯು ಅಷ್ಟೇ, ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದ್ದೇವೆ. 10 ವರ್ಷಗಳಿಂದ ಮೋದಿಯವರ ಆಡಳಿತ ಬಂದ ಮೇಲೆ 2014ರಿಂದ ಇವತ್ತು ಕಡುಬಡವರಿಗೆ ಆಗಿರಲಿ, ಕೂಲಿ ಕಾರ್ಮಿಕರಿಗಾಗಿ, ರೈತರಿಗಾಗಲಿ, IT BT ಆಗಲಿ, ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬರಿಗೂ ಬೆನಿಫಿಟ್ ಸಿಗ್ತದೆ. ಕಡುಬಡವರಿಗೆ ಮನೆ ಕೊಡುವಂಥ ವ್ಯವಸ್ಥೆ ಇವತ್ತು ಕಾಂಗ್ರೆಸ್ಸಿನ ಆಡಳಿತದಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿ 75 ವರ್ಷಗಳಾಯಿತು.
ಆಗಿದೆ
ಆ 75 ವರ್ಷ 60 ವರ್ಷಗಳ ಕಾಂಗ್ರೆಸ್ ಆಡಳಿತ, ಆ 60 ವರ್ಷ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಅವರು ಕೇವಲ ಕೊಟ್ಟಿರೋದು 3 ಕೋಟಿ. ನಮ್ಮ ಮೋದಿಯವರ ಸರ್ಕಾರ ಕೊಟ್ಟಿದ್ದು 4.5 ಕೋಟಿಯಷ್ಟು 10 ವರ್ಷದಲ್ಲಿ, ಕೇವಲ 10 ವರ್ಷದಲ್ಲಿ.
ಕೇವಲ 10 ವರ್ಷದಲ್ಲಿ.
ಅದೇ ರೀತಿ ಆ ಕರೆಂಟನ್ನ ನೀವು ಮಾಧ್ಯಮದವರು 2014ರ ಆಚೆ ತಗೊಳ್ಳಿ, ಕೊಡಗಿನಲ್ಲಿ ಮಳೆಗಾಲದಲ್ಲಿ ಕರೆಂಟ್ ಹೋದರೆ 45 ದಿವಸ 2 ತಿಂಗಳು ಪರಿಸ್ಥಿತಿ ಸಿಗ್ತಾ ಇತ್ತಿಲ್ಲ.
ಈಗ ಇರ್ತಿರ್ಲಿ. ಹೌದು,
ಆದರೆ ಇವತ್ತು ಹೇಗಿದೆ ಪರಿಸ್ಥಿತಿ?
ಕರೆಂಟ್ ಎಚ್ಚೆತ್ತೆ
ಪ್ರತಿ ಎಲ್ಲ ಕರೆಂಟಿನ ವ್ಯವಸ್ಥೆ ಅಪ್ಗ್ರೇಡ್ ಮಾಡಿ ಪ್ರತಿಯೊಂದು ಕರೆಂಟ್ ಚೆನ್ನಾಗಿ ಸಿಗುವಂಥ ವ್ಯವಸ್ಥೆ ಮಾಡಿದೆ.
ಸಿಗ
ಅದು ಪ್ರತಿ ಮನೆ ಮನೆಗೆ ಕರೆಂಟ್ ಕೊಡೋದು, ಯಾವುದೇ ಒಂದು ಮನೆಯಲ್ಲಿ 40 ಕಂಬ ಬೇಕಾಗಲಿ ಅದನ್ನು ಹಾಕ್ಸಿವಂತ ಕೊಟ್ಟಂಥ ಪೂರೈಸಿದೆ. ಪ್ರತಿ ಮನೆ ಮನೆಗೆ ಕರೆಂಟ್ ಇರ್ಬೋದು, ಶೌಚಾಲಯ ಇರ್ಬೋದು, ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ, ಜಲಜೀವನ್ ಮಿಷನ್ ಮನೆ ಮನೆ ಕೊಡೋದು.
ಕುಡಿಯೋ ನೀರಿರ್ಬೋದು, ಮಿಷನ್
ಯಾಕೆ ಮೋದಿಯವರ ಚಿಂತನೆ ಈ ದೇಶ ಅಭಿವೃದ್ಧಿ ಬೇಕು ಅಂತ ಹೇಳಿದ್ರೆ ಆ ಗ್ರಾಮ ಮಟ್ಟದಿಂದ ಅಭಿವೃದ್ಧಿ ಮಾತ್ರ ದೇಶ ಅಭಿವೃದ್ಧಿ ಚಿಂತನೆ. ಹಾಗೆ ಅವರು 14-15 ಹಣಕಾಸು ಯೋಜನೆ ನೇರವಾಗಿ ಗ್ರಾಮ ಪಂಚಾಯತಿಗೆ ಹಣವನ್ನು ಕೊಟ್ಟರು.
ಹಣ ಕೊಟ್ಟಿದ್ದಾರೆ.
ಮತ್ತು ಕಡುಬಡವರಿಗಾಗಿ, ಯಾಕೆ ಅಂತ ಹೇಳಿದ್ರೆ ಮುಂಚೆ ರಾಜೀವ್ ಗಾಂಧಿಯೇ ಹೇಳಿದವರು ಪ್ರಧಾನಮಂತ್ರಿ ಇದ್ದಾಗ, ನಮ್ಮ ಸವಲತ್ತುಗಳು ಕಟ್ಟಕಡೆಯ ಮನಸ್ಸಿನಿಗೆ ಸಿಗಬೇಕಾದ್ರೆ ನಾವು 100 ರೂಪಾಯಿ ಕೊಟ್ಟರೆ 10 ರೂಪಾಯಿ ತಲುಪ್ತಂತೆ. ಅದಕ್ಕೂ ಬ್ರೋಕರ್ಗಳು, ಅಧಿಕಾರಿಗಳು ಸತಾಯಿಸೋದು, ಮಧ್ಯವರ್ತಿಗಳಿಗಾಗಿ ಇತ್ತು.
ಮಧ್ಯವರ್ತಿಗಳೆಲ್ಲ ಹಾವಳಿ ಆಗ್ತಿತ್ತು.
ಆದರೆ ಇವತ್ತು ಅವರು ಬಂದ ತಕ್ಷಣ 14ರಿಂದ ಆ ಜನ್ಧನ್ ಯೋಜನೆಯನ್ನು ತಂದು ಕಟ್ಟುನಿಟ್ಟಾಗಿ ಪ್ರತಿಯೊಬ್ಬರಿಗೆ ಅಕೌಂಟು ಮಾಡುವಂಥ ವ್ಯವಸ್ಥೆ, ಕೂಲಿ ಕಾರ್ಮಿಕರು, ಕಡುಬಡವರು, ರೈತರಿಗೆ ಇವತ್ತು ಸವಲತ್ತುಗಳು ನೇರವಾಗಿ ಎಲ್ಲರಿಗೂ ಹೋಯ್ತಾ ಇದೆಯಲ್ಲ, ಅದು ಅಚೀವ್ಮೆಂಟ್.
ಮನೆ ಮನೆಗೆ ತಲುಪ್ತದೆ.
ಪಾರದರ್ಶಕವನ್ನು ಕಾಯ್ಕೊಂಡು ಬಂದರು. ಇವತ್ತು ದೇಶದಲ್ಲಿ ನೋಟು ಅಮಾನ್ಯೀಕರಣ ಮಾಡಿದ್ರು, ಎಲ್ಲ ಬ್ಲ್ಯಾಕ್ ಮನಿ ಹೊರಗೆ ಬರಲಿ ಅಂತಲೇ. ಆದರೆ ಇಲ್ಲಿಯ ವ್ಯವಸ್ಥೆ 143 ಕೋಟಿ ಜನರಲ್ಲಿ ಏನೋ ಬಬ್ಬೆಡ್ದು ಬೇಡದೆ ಸುಳ್ಳನ್ನೇ 10 ಸಾರಿ ಹೇಳಿ ಈಗ ಸತ್ಯ ಮಾಡ್ತಾರೆ, ಆ ರೀತಿ ಇದು. ಹಾಗೆ ಇವತ್ತು ಆಯುಷ್ಮಾನ್ ಭಾರತಿ ಇನ್ಸೂರೆನ್ಸ್ 5 ಲಕ್ಷದ ಯೋಜನೆ, ಅದು ಕಡುಬಡವರಿಗೆ. ಆ ಔಷಧಿ ಜನೌಷಧಿ ಕೇಂದ್ರಗಳು ಪ್ರತಿಯೊಬ್ಬರಿಗೂ, ಅದು ಯಾರಿಗೇನಿಲ್ಲ, ಕಡುಬಡವರಿಗಿಲ್ಲ ದೊಡ್ಡವರಿಗೆ ಎಲ್ಲರಿಗಾಗಿ.
ಯಾರು ಜನ ಔಷಧಿಗೆ ಹೋಗ್ಬೋದು
ಆ ಏನು 100 ರೂಪಾಯಿದು 25 ಪೈಸೆ ಹೋಗಿ ಇಡೀ ಸಾವಿರಾರು ಜನೌಷಧಿ ಕೇಂದ್ರಗಳನ್ನು ತೆರೆದರು.
ತೆರೆದ್ರು.
ಇದೆಲ್ಲ ಅಭಿವೃದ್ಧಿ ಅಲ್ವಾ?
ಅಭಿವೃದ್ಧಿ
ಇವರದು ಈಗಿನ ಸರ್ಕಾರದ 5 ಗ್ಯಾರಂಟಿ ಕೊಟ್ಟಿದೆ, ನಮ್ಮದು ನೂರಾರು ಗ್ಯಾರಂಟಿಗಳಿದೆ. ಹೇಳಕ್ಕೆ ಹೋದರೆ ಅದು ಎಲ್ಲ ಇದೆ ನಮ್ಮ ಇದರಲ್ಲಿ ಮ್ಯಾನುಫ್ಯಾಕ್ಚರಲ್ಲಿ ಮಾಡಿದಂಥ ಕೆಲಸಗಳು, ಯಾವುದು ಯೋಜನೆಗಳು.
ಮ್ಯಾನಿಫೆಸ್ಟೋಲ್ಲಿ
ರೈತರಿಗಾಗಿ 6,000 ಕಿಸಾನ್ ಸನ್ಮಾನ ಯೋಜನೆ ತಂದರು, 4,000 ನಮ್ಮ ಕರ್ನಾಟಕ ಸರ್ಕಾರ ಯಡಿಯೂರಪ್ಪರು ಕೊಟ್ಟರು. ಭಾಗ್ಯಲಕ್ಷ್ಮಿ ಯೋಜನೆ ಒಳ್ಳೆ ಇದು ಮಾಡಿದ್ರು. ರೈತರಿಗೆ ಸಬ್ಸಿಡಿ ಯಾವುದು ಪ್ರತಿಯೊಂದು ಪೈಪ್ಸು ಮತ್ತು ಇದಕ್ಕೆ ಸ್ಪ್ರಿಂಕ್ಲರ್, ಡ್ರಿಪ್ಪಿರಿಕೇಷನ್ ಪ್ರತಿಯೊಂದಕ್ಕೆ, ಕಾಫಿ ಬೆಳೆಗಾರರಿಗೆ ಸಬ್ಸಿಡಿ, ಬೆಳೆ ಪರಿಹಾರ ನಿಧಿ ಕೊಟ್ಟರು, ಅಡಿಕೆಯವರಿಗೆ ಕೊಟ್ಟರು. ಯಾವುದಕ್ಕೆ ಕೊಡಲಿಲ್ಲ? ಈ 143 ಕೋಟಿ ಜನರಿಗೂ ಈ ಮೋದಿಯವರ ಇದರಲ್ಲಿ ಒಂದಲ್ಲ ಒಂದು 3 ಸವಲತ್ತುಗಳು ಸಿಕ್ಕಿದೆ.
ಒಂದಲ್ಲ ಒಂದು ರೀತಿಯಲ್ಲಿ ಕೊಟ್ಟಿದ್ದಾರೆ.
ಒಬ್ಬರಿಗೆ ಒಂದೇ ಅಲ್ಲ, 3 ಸವಲತ್ತು. ಹಾಗೆ ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಯಾವುದೇ ಇರ್ಬೋದು, ಈಗ ನಮ್ಮ SC STಗಳಿಗೆ ಫ್ರೀ ಫುಡ್ ಸಪ್ಲೈಗಳು, ಬಾಣತಿರಿಗೆ ಕೊಡುವಂಥದ್ದು, ಇದೆಲ್ಲ ಯಾರ್ದು? ಕೇಂದ್ರ ಸರ್ಕಾರದ್ದು. ರಾಜ್ಯ ಸರ್ಕಾರದ ಏನಿದೆ ಇವ್ರದ್ದು ಕಾಣಿಕೆ? ಇವತ್ತೊಂದು 10-11 ತಿಂಗಳಾಯಿತು ಬಂದು ಒಂದು ಡೆವಲಪ್ಮೆಂಟ್ ವರ್ಕ್ ಇದೆಯಾ?
ಯಾವುದೋ ಸಬ್ಸಿಡಿ ವ್ಯವಸ್ಥೆಗಳು ರೈತರಿಗೆ ಇದೆಯಾ?
ಸಿಗ್ತಾ ಇಲ್ಲ,
ಯಾವುದಿಲ್ಲ. ಹಾಗೆಯೇ ಇವತ್ತು ದೇಶ ರಕ್ಷಣೆಯಾಗಿ ಸುರಕ್ಷಿತವಾಗಿದ್ದರೆ ಮಾತ್ರ ಅಭಿವೃದ್ಧಿ. ಇವತ್ತು ನಮ್ಮ ಪರಿಸ್ಥಿತಿ ಈ 75 ವರ್ಷ ಕಳೆದು 60 ವರ್ಷ ಕಾಂಗ್ರೆಸ್ ಆಡಳಿತದಲ್ಲಿ ದೇಶದ ರಕ್ಷಣೆಯಾಗಿತ್ತು. ಇವತ್ತು ಯಾವ ರೀತಿ ನೇವಲ್, ಏರ್ಫೋರ್ಸ್, ಆರ್ಮಿ ಎಷ್ಟು ಉನ್ನತೀಕರಣ ಆಗಿದೆ.
ದೊಡ್ಡ ಪ್ರಮಾಣದ
2012-13ರಲ್ಲಿ ಪಕ್ಕದ ಶ್ರೀಲಂಕಾ ಕೂಡಿ ನಮಗೆ ಬೆದರಿಕೆ ಆಗ್ತಾಯಿದ್ರು. ನಮ್ಮದೇ ಹಿಂದೂ ರಾಷ್ಟ್ರ ನೇಪಾಳ, ಚೀನಾದೊಟ್ಟಿಗೆ ಕೈ ಸೋಡಿಸಿ ನಮ್ಮ ವಿರುದ್ಧವಾದ ಹೇಳಿಕೆ ಕೊಡ್ತಾಯಿದ್ರು, ಸಹಕಾರ ಕೊಡ್ತಾಯಿಲ್ಲ. ಇವತ್ತು ಯಾವ ರೀತಿ ಇದೆ ನಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ 4ನೇ ಸ್ಥಾನದಲ್ಲಿದೆ. ಇವತ್ತು ಏನಾದರೊಂದು ಇಡೀ ವಿಶ್ವದಲ್ಲಿ ಏನಾದರೂ 195 ಕೋಟಿ 195 ಪ್ರದೇಶದಲ್ಲಿ ದೇಶದಲ್ಲಿ ಏನಾದೊಂದು ಡಿಸಿಷನ್ ತೆಗಬೇಕಾದ್ರೆ ಮೋದಿಯವರನ್ನ ತೋರಿಸ್ತಾರೆ.
ಸಜೆಷನ್ ಕೇಳ್ತಾ ಇದ್ದೆ. ಆ ಮಟ್ಟಿಗೆ ಬಂದಿದೆ
ಆ ಮಟ್ಟಕ್ಕೆ ವಿಶ್ವಗುರುವಾಗಿ ಬೆಳೀತಾ ಇದೆ. ಹಾಗೆಯೇ ನಾವು ನಮ್ಮ ಮೇಕ್ ಇನ್ ಇಂಡಿಯಾ ಆಟೋಮೊಬೈಲ್ ಎಕ್ಸ್ಪೋರ್ಟಲ್ಲಿ 3ನೇ ಸ್ಥಾನದಲ್ಲಿದ್ದೇವೆ. ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಅದು ಬಿಡಿ, ನಮ್ಮ ಮೋದಿಯವರ ಇದರಲ್ಲಿ ಈ 10 ವರ್ಷ ಯಾವುದಾದ್ರೊಂದು ಕಪ್ಪು ಚುಕ್ಕಿ ಇದೆಯಾ, ಹಗರಣ ಇದೆಯಾ? ಸ್ವಚ್ಛ, ದಕ್ಷ, ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರಲ್ಲ. ಕೇವಲ ಒಂದು ದಿವಸಕ್ಕೆ 6 ಗಂಟೆಗಳ ಕಾಲ ನಿದ್ರೆ ಮಾಡೋದು, 18 ಗಂಟೆಗಳ ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ಮಾಡಿ
ಹಾಗೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ನೀವು ಎಂತೆಲ್ಲ ಹಗರಣ ನೋಡಿರ್ಬೋದು, ಲಕ್ಷ ಕೋಟಿ ಕೋಟಿ ಹಗರಣ, 2G suspect ಹಗರಣ ಇರ್ಬೋದು, ಕಲ್ಲಿದ್ದಲು ಹಗರಣ ಇರ್ಬೋದು, ಯಾವುದು ಇಂಟ್ರೊಡ್ಯೂಸ್ ಮಾಡಿದ್ರೆ ಅಲ್ಲಿ ದೊಡ್ಡ ಸ್ಕ್ಯಾಮೇ ಅವ್ರದ್ದು ಕಾಂಗ್ರೆಸ್. ಈ ದೇಶವನ್ನು ಕೊಳ್ಳೆ ಒಡೆದು ಗರೀಬ್ ಭಿಕ್ಷೆ ಬೇಡಲಿಕ್ಕೆ ಮಾಡಿದವರೇ ಕಾಂಗ್ರೆಸ್ಸಿನ ಆಡಳಿತ ಪೀರಿಯಡಲ್ಲಿ. ಇವತ್ತು ನಾವು ಹೊರದೇಶಗಳಿಂದ ಮುಂಚೆ ನಮ್ಮ ಪ್ರಧಾನಮಂತ್ರಿಗಳು ಹೋದಾಗ ಯಾವ ರೀತಿ ಕಾಣ್ತಾಯಿದ್ರು, ನರಸಿಂಹರಾವ್ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ನಮ್ಮ ಮನಮೋಹನ್ ಸಿಂಗ್ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಇವರು ಹೋದಾಗ ಭಿಕ್ಷೆ ಬೇಡಕ್ಕೆ ಬರ್ತಾಯಿದ್ರು. ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಹೋದಾಗ ಅವ್ರನ್ನ ರೆಡ್ ಕಾರ್ಪೆಟಾಗಿ ಸ್ವೀಕಾರ ಮಾಡಿ ಬೇರೆ ದೇಶಗಳಿಗೆ ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ.
ಪರಿಸ್ಥಿತಿ.
ನಮ್ಮ ಪಕ್ಕದ ಮುಸ್ಲಿಂ ರಾಷ್ಟ್ರಗಳು ಯಾವ ರೀತಿ ವಿರೋಧವಾಗಿದ್ದರು, ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ, ಬೇರೆ ಎಲ್ಲ ಮುಸ್ಲಿಂ ರಾಷ್ಟ್ರಗಳು, ಎಲ್ಲ ರಾಷ್ಟ್ರಗಳು ಅವರು ಇಂಡಿಯಾದ ವಿರುದ್ಧ ಇರ್ತಾಯಿದ್ರು.
ಹೌದು,
ಆದರೆ ಇವತ್ತು ಯಾವ ರೀತಿ ಅತಿಥಿ ಭವ ಅಂತ ಸ್ವೀಕಾರ ಮಾಡ್ತಾರೆ. ಉದಾಹರಣೆ, ದುಬಾಯಿ ಅಂತ ರಾಷ್ಟ್ರ, ಮುಸ್ಲಿಂ ರಾಷ್ಟ್ರದಲ್ಲಿ ಇವತ್ತು ನಮ್ಮ ಟೆಂಪಲ್ ಕಟ್ಟಲಿಕ್ಕೆ 100 ಎಕರೆ ಜಾಗವನ್ನು ಕೊಟ್ಟು ವಿಶ್ವದಲ್ಲಿ ಅತೀ ದೊಡ್ಡ ಟೆಂಪಲ್ ಮಾಡಿರುವ ಸಾಧನೆ. ಈಗಾಗಲೇ ಅದು 3 ತಿಂಗಳ ಹಿಂದೆ ಅದು ಇನಾಗ್ರೇಷನ್ ಆಯಿತು, 2 ತಿಂಗಳ ಹಿಂದೆ.
ಹಾಗೆ ಆಗಿದೆ, ಹಾಗೆ
ಈ ರೀತಿ ವಿಶ್ವದಲ್ಲಿ 195 ದೇಶಗಳು ಭಾರತವನ್ನು ಒಳ್ಳೆಯ ಆತ್ಮೀಯ ಗೆಳೆಯರಾಗಿ, ನಾಯಕರಾಗಿ, ವಿಶ್ವಗುರು ಆಗಬೇಕು ಅಂತೇಳಿ ಸ್ವೀಕಾರ ಮಾಡ್ತಾ ಇದ್ದಾರೆ.
ಆಕರ್ಷಿಸ ನೋಡ್ತಾ ಇದ್ದೆ ಸರ್. ನಾನು ಈ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಸರ್, ಜಾತಿ ರಾಜಕಾರಣ ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ಆಗ್ಬೋದಾ ಅಂತೇನು ಹೇಳಿ?
ಈ ಲೋಕಸಭೆ ಜಾತಿ ಅಂತ ಇಲ್ಲ, BJPಗೆ ಜಾತಿ ಇಲ್ಲ, ಹಿಂದೂ ಕ್ರಿಶ್ಚಿಯನ್ ಎಲ್ಲರೂ ಒಂದೇ. ಈ ದೇಶಕ್ಕೆ ಪ್ರೀತಿಸಬೇಕು, ಭಾರತ್ ಮಾತಾಕಿ ಜೈ ಅಂತ ಹೇಳಬೇಕು. ಅದು ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಹಿಂದೂ, ಭಾರತ್ ಮಾತಾಕಿ ಜೈ ಇರ್ಬೋದು. ಕೇವಲ ಒಂದು 5% ಜನ ಯಾವುದು ಈ ಕಮ್ಯುನಲ್ ಫೀಲಿಂಗ್ಗಳವರು. ಈಗ ನೋಡಿ, ಮೊನ್ನೆ ನಮ್ಮ ದೇಶದಲ್ಲಿ ಮೂರೇ ರಾಜ್ಯ ಇರೋದು ಕಾಂಗ್ರೆಸ್ಸು.
ಜಾತಿ ಅಭಿಮಾನ.
ಮೊನ್ನೆ ರಾಜ್ಯಸಭಾ ಇದರಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳ್ತಾರೆ. ಇವರ ಯೋಗ್ಯತೆಗೆ ಖಂಡನೆ ಮಾಡುವ ಯೋಗ್ಯತೆಯೂ ಇಲ್ಲ ಕಾಂಗ್ರೆಸ್ ಅವರಿಗೆ. ಮತ್ತು ಅಧಿಕ ರಿಪೋರ್ಟ್ ಬಂದ, ಪೊಲೀಸ್ ರಿಪೋರ್ಟ್ ಬಂದ ಮೇಲೆ ಸರಿ ಅಂತೇಳಿ ಇದನ್ನು ಅಂಥ ಒಂದು ಕಟ್ಟುನಿಟ್ಟಿನ ಕ್ರಮ ತೆಗೊಳ್ಳಿ ಇವ್ರಿಗೆ ತಾಕತ್ತಿಲ್ಲ. ಹಾಗೆಯೇ ಹಿಂದೆ ನಮ್ಮ ಕಾಂಗ್ರೆಸ್ ಆಡಳಿತದಲ್ಲಿ ಪಾಕಿಸ್ತಾನದಿಂದ ಬಂದು ಇಲ್ಲಿ ಬಾಂಬ್ ಹಾಕಿ ಎಸ್ಕೇಪ್ ಇದು ಫ್ಲೈಟ್ ಹೈಜಾಕ್ ಮಾಡಿದ್ರು ಇದೆಲ್ಲ. ಆದರೂ ಪಾಕಿಸ್ತಾನ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳಿ, ಕಠಿಣ ಕ್ರಮ ತಗೊಳ್ಳಿ ಇರೋ ತಾಕತ್ತಿಲ್ಲ, ಒಂದು ಹೇಳಿಕೆ ಕೊಡುವ ತಾಕತ್ತಿರಲಿಲ್ಲ. ಇವತ್ತು ಯಾವ ರೀತಿ ಇದೆ? ಇವತ್ತು ಯಾರು ಭಯೋತ್ಪಾದಕರಿದ್ದಾರೆ, ಪಾಕಿಸ್ತಾನದಿಂದ ಮಟ್ಟ ಹಾಕುವಂಥ ಕೆಲಸ ಮಾಡಿದೆ, ಕೆನಡಾದಲ್ಲಿ ಮಟ್ಟ ಹಾಕುವಂಥ ಕೆಲಸ ಮಾಡಿದೆ. ಇದು ಸಾಧನೆ ಅಲ್ವಾ? ಮೋದಿ ತಾಕತ್ತು ಅಲ್ವಾ? BJPಯವರ ತಾಕತ್ತು ಅಲ್ವಾ?
ಸರ್, ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ತಾವು ಏನು ಯದುವೀರ್ ಒಡೆಯರ್ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿ, ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಎಲ್ಲ ಕೂಡ ಪ್ರಚಾರ ಕಾರ್ಯದಲ್ಲಿ ಸಕ್ರಿಯವಾಗಿ ತೊಡಗಿದ್ರು ಸರ್. ಹೋದ ಕಡೆಯಲ್ಲೆಲ್ಲ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ?
ಇವತ್ತು ಒಡೆಯರ್ ನಮ್ಮಲ್ಲಿ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆದಮೇಲೆ, ಯಾಕೆ ಅಂತ ಹೇಳಿದ್ರೆ ಮಹಾರಾಜರ ಇದು ಈಗ ನಾನು ಎಲ್ಲ ಹೇಳಿ ತಿಳ್ಕೊಂಡಿದ್ದು, ಸ್ವತಂತ್ರ ಪೂರ್ವದಲ್ಲೇ ಮಹಾರಾಜರು ಒಂದು ಮೈಸೂರು ರಾಜ, ಈ ದೇಶದಲ್ಲೇ ಮೈಸೂರು ರಾಜರು ಒಂದು ವಿಶೇಷವಾದ ಪ್ರಜೆಗಳಿಗೆ ಒಳ್ಳೆಯ ರೀತಿಯ ಆಡಳಿತ ಕೊಡ್ತಂಥ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು KRS ಇರ್ಬೋದು, ಅವರ ಚಿನ್ನ, ಮನೆಯ ಚಿನ್ನ ಮಾರಿ KRS ಕಟ್ಟಿರುವಂಥದ್ದು.
ಹೌದು,
ಇವತ್ತು ನೀರು, ಕುಡಿಯೋ ನೀರಿರ್ಬೋದು, ರೈತರಿಗೆ ಬೆಳೆಗಿರ್ಬೋದು, ಈಗ ತಾನೇ ಸಾಧನೆ, ದೊಡ್ಡ ಸಾಧನೆ. ಹಾಗೆಯೇ ಪ್ರಜೆಗಳಿಗಾಗಿ ಕೆಲಸ, ನೌಕರಿ ಕೊಡಬೇಕು ಅಂತೇಳಿ ಅವರು ಮೈಸೂರು ಸ್ಯಾಂಡ್ಲ್ವುಡ್ ಫ್ಯಾಕ್ಟ್ರಿ ಅವರೇ ಸ್ಥಾಪನೆ ಮಾಡಿದ್ದು, Mysuru steel factory, Mandya sugar, ಹಾಗೆ ಎಜುಕೇಷನಿಗೂ ಇಂಪಾರ್ಟೆನ್ಸ್ ಕೊಟ್ಟಂಥದ್ದು.
ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ
ಮತ್ತು ಅದು ಅಲ್ಲದೆ ಸ್ವತಂತ್ರ ಪೂರ್ವದಲ್ಲೇ ಅವರು SC STಗೆ ಅವರು ಮೀಸಲಾತಿ ತಂದದ್ದು ಅವರೇ ಪ್ರಥಮ ಬಾರಿಗೆ ರಾಜ್ಯದಲ್ಲಿ.
ರಾಜರ.
ಇದರ ಮೇಲೆ ಯದುವೀರ್ ಇನ್ನೇನಾಗಬೇಕು? ಅಂಥ ವಂಶದ ಕುಡಿ ಇವತ್ತು ಅಭ್ಯರ್ಥಿಯಾಗಿದೆ. ಪ್ರತಿಯೊಬ್ಬನೂ ಮೈಸೂರು ರಾಜ ಮೇಲೆ ಅಭಿಮಾನ ಇದೆ, ಅವ್ರನ್ನ ಗೆಲ್ಲಿಸೋಕ್ಕಿಂತ ಒಳ್ಳೆಯ ಆಡಳಿತ ಕೊಡ್ತಾನೆ. ಮೋದಿಯವರು ಯಾವ ರೀತಿ ಸ್ವಚ್ಛ, ದಕ್ಷ, ಪ್ರಾಮಾಣಿಕ ಕೆಲಸ, ಇವರಷ್ಟೇ ಮೈಸೂರು ಕೊಡಗಲ್ಲಿ ಅವರು ಸೇವಕರಾಗಿ ಕೆಲಸ ಮಾಡಿ ತೋರಿಸ್ತಾರೆ. ಅವರು ಸಣ್ಣ ಹುಡುಗರು, 32 ವರ್ಷ, ಇನ್ನು 40 ವರ್ಷಗಳ ರಾಜಕೀಯದಲ್ಲಿ ಅವರು ಮುಂದೆ ಮಂತ್ರಿಯಾಗಿ ಬರುವಂಥದ್ದು ಅವಕಾಶಗಳಿದೆ.
ಅವಕಾಶ ಇದೆ ಸರ್. ಈಗ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಾಗೆ ಸರ್, ತಾವು ಕ್ಷೇತ್ರದಲ್ಲಿ ಎಲ್ಲ ಕಡೆ ಹೋದಾಗ ಸರ್, ಈ ಹಿಂದೆನೂ ಕೂಡ ಕೊಡಗು ಜಿಲ್ಲೆ ವಿಶೇಷವಾಗಿ 2 ಕ್ಷೇತ್ರಗಳು ಈ ಲೋಕಸಭೆಯಲ್ಲಿ ಹೆಚ್ಚಿನ ಅಂತರದಿಂದ ಒಂದು ಲೀಡನ್ನು ಕೊಟ್ಟಿರ್ತಕ್ಕಂಥದ್ದು ಕೊಡಗು ಮೈಸೂರು ಕ್ಷೇತ್ರಕ್ಕೆ. ಸರ್, ಈ ಬಾರಿ ಯಾವ ನಿರೀಕ್ಷೆಯಲ್ಲಿ ತಾವು ಲೀಡನ್ನು?
ಈಗ ನಮಗೆ ಅಭಿವೃದ್ಧಿಯೇ ಮಂತ್ರ, ಪ್ಲಸ್ ರಾಜ್ಯರ ಒಂದು ಕುಡಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು 2 ಗಂಟೆ ಲೇಟಾಗಿ ಹೋದರೂ ಜನ ಕಾಯ್ತಾ ಇರ್ತಾರೆ ಅಭಿವೃದ್ಧಿ.
ಆಯಿತು,
ಮತ್ತು ಮೋದಿಯವರು ಇದು ಎರಡೂ ನಮಗೆ ಪ್ಲಸ್ ಪಾಯಿಂಟು. ಇದರಲ್ಲಿ ನಾವು 1 ಲಕ್ಷದ ಮೇಲೆ ಲೀಡನ್ನು ಕೊಡುವ ಇದಿದೆ ಕೊಡಗಿನಿಂದ.
ಸಾಧ್ಯತೆ ಇದೆ
ಅವರೊಂದು 2.5 ಲಕ್ಷದ ಮೇಲೆ ಗೆಲ್ತಾರೆ ಅವರು. ಯಾಕೆಂದರೆ ರಾಜರ ಕಾಲದಲ್ಲಿ ಮೈಸೂರಿಗೆ ಒಳ್ಳೆಯದು ಮಾಡಿದ್ದು, ಎಲ್ಲ ಕಡೆ ಅವರ ಪ್ರಭಾವ, ಮಂಡ್ಯ ಇರ್ಬೋದು, ಚಾಮರಾಜನಗರ ಇರ್ಬೋದು, ಎಲ್ಲ ಕಡೆ ಅವರ ಪ್ರಭಾವ ಇದೆ.
ಮಾಡಿರ್ತಕ್ಕಂಥ ಸೇವೆಗಳೆಲ್ಲ
ಇದರಿಂದ ಈ ನಮ್ಮ ಕೊಡಗಿನಿಂದ 1 ಲಕ್ಷದ ಮೇಲೆ ಓಟು ಬರ್ತದೆ, ಅವರು 2.5 ಲಕ್ಷದ ಮೇಲೆ ಗೆಲ್ತಾರೆ. ಹಾಗೆಯೇ ಇಡೀ ರಾಜ್ಯದಲ್ಲಿ 28 ಕ್ಷೇತ್ರಗಳು ಗೆದ್ದು 2025ಕ್ಕೆ BJP ಸರ್ಕಾರನೇ ಇರೋದು. ಇದು ಈ ಸರ್ಕಾರ ಉಳಿಯಲ್ಲ, ಯಾವುದೇ ಅಭಿವೃದ್ಧಿ ಮಾಡಲಿಲ್ಲ, ನೋಡ್ಕೊಳ್ಳಿ ನೀವು.
ಉಳಿಯಲ್ಲ. 2025ಕ್ಕೆ BJP ಸರ್ಕಾರ.
BJP ಸರ್ಕಾರನೇ ಬರ್ತದೆ 6 ತಿಂಗಳಲ್ಲಿ ನೋಡಿ.
ಪ್ರಿಯ ವೀಕ್ಷಕರೇ, ಮುಂದಿನ 2025ರಲ್ಲಿ BJP ಸರ್ಕಾರ ಖಂಡಿತ ಬರ್ತದೆ. ಈ ಬಾರಿ ಚುನಾವಣೆಯಲ್ಲಿ ರಾಜ್ಯದಲ್ಲಿ 28ಕ್ಕೆ 28 ಸ್ಥಾನಗಳು BJP ಕೈ ಸೇರ್ತದೆ. ಮೋದಿ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು ಮತ್ತು ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ನಾವು ಜನ ರೊಚ್ಚಿಗೆದ್ದಿದ್ದಾರೆ. ಈ ರೀತಿಯಲ್ಲಿ ನಮಗೆ ಅವಕಾಶಗಳು ಸಿಕ್ಕೇ ಸಿಗುತ್ತೆ. 2025ರಲ್ಲಿ ಮತ್ತೆ ಕರ್ನಾಟಕ ಸರ್ಕಾರದಲ್ಲಿ BJP ಅಧಿಕಾರನ ಮಾಡ್ಬೋದು ಅನ್ನೋ ಒಂದು ಭವಿಷ್ಯವನ್ನು ಸುಜಾ ಕುಶಾಲಪ್ಪನವರು ಹೇಳಿದ್ದಾರೆ. ಸುದೀರ್ಘವಾದಂಥ ಸಂದರ್ಶನದಲ್ಲಿ ಹಲವು ಅಭಿಪ್ರಾಯಗಳನ್ನು ಕೊಡಗು ಧ್ವನಿಯಿಂದ ಹಂಚಿಕೊಂಡಿದ್ದಾರೆ. ಸರ್, ತಮಗೆ ಧನ್ಯವಾದ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.